ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ DK Study Group YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾವು TARGET 1000 ಒಂದು ಪ್ರಶ್ನೆಗಳ ವಿಡಿಯೋ ಸರಣಿಯನ್ನು ಈಗಾಗಲೇ ಆರಂಭ ಮಾಡಿದ್ದೇವೆ. ಈಗ 3 ವಿಡಿಯೋ ಕಂಪ್ಲೀಟ್ ಆಗಿವೆ ಆಲ್ರೆಡಿ. ದಿನಾಲು 20 ಕ್ವಶನ, ಒಟ್ಟು ಎಷ್ಟು ದಿನ? 50 ದಿನ ಅಂತೇಳಿ ಟಾರ್ಗೆಟ್ ಹಾಕಿವಿ ಸ್ನೇಹಿತರೆ. ಒಟ್ಟು ಎಷ್ಟಾಗುತ್ತವೆ? 1000 ಪ್ರಶ್ನೆಗಳು. ನಮಗೆ GKದಲ್ಲಿ ಯಾವುದೇ ರೀತಿ ಪ್ರಶ್ನೆಗಳು ಕೇಳಿದ್ರೆ ಪುನರಾವರ್ತನೆ ಆಗೋ ಸಾಧ್ಯತೆ ಇರುತ್ತೆ. ಉದಾಹರಣೆಗೆ ಪ್ಲಾಸಿ ಕದನ 1757, ಅದೇನು ಚೇಂಜ್ ಮಾಡ್ಲಿಕ್ಕಾಗಲ್ಲ. ಹೀಗಾಗಿ ಹಳೆಯ ಕ್ವಶನ್ ಪೇಪರನ್ನು ಯಾರು ಜಾಸ್ತಿ ಓದ್ಕೋತೀವಲ್ಲ ನಾವು ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಅದೇ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಚಾನಲ್ದಿಂದ 1000 ಪ್ರಶ್ನೆಗಳು ಟಾರ್ಗೆಟ್ ಮಾಡ್ಕೊಂಡಿವಿ. ಒಟ್ಟು ಎಷ್ಟು ದಿನದಲ್ಲಿ ಕಂಪ್ಲೀಟ್? 50 ದಿನದಲ್ಲಿ ಕಂಪ್ಲೀಟ್ ಮಾಡ್ಬೇಕಂತೇಳಿ ಡೈಲಿ ಎಷ್ಟು 20 ಕ್ವಶನ್ ಅಂತೇಳಿ ಶುರು ಮಾಡಿದ್ದೀವಿ. ಈಗಾಗಲೇ 3 ವಿಡಿಯೋಗಳು ಕಂಪ್ಲೀಟ್ ಆಗಿವೆ ಸ್ನೇಹಿತರೆ. ಈಗ ಇವತ್ತಿನ ದಿವಸ 4ನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇನ್ನೂ ಯಾರು ಹಳೆಯ ವಿಡಿಯೋಗಳನ್ನು ನೋಡಿಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ಲೇಲಿಸ್ಟ್ನಲ್ಲಿ ಹೋದರೆ ಕ್ವಶನ್ ಪೇಪರ್ ಡಿಸ್ಕಸ್ ಅಂತಿದೆ, ಆ ಒಂದು ಪ್ಲೇಲಿಸ್ಟ್ನಲ್ಲಿ ಹೋಗಿ ನೀವು ಹಳೆಯ ವಿಡಿಯೋಗಳನ್ನು ನೋಡ್ಬೋದು. ಹಾಗಾದರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಮೊದಲನೇ ಪ್ರಶ್ನೆ ಏನಪ್ಪ ಕೇಳಿದ್ದಾರೆ ಅಂದ್ರೆ, ಈ ಕೆಳಗಿನ ಯಾವ ದೆಹಲಿ ಸುಲ್ತಾನ್ ಚೌಗನ್ ಆಡುತ್ತಿದ್ದಾಗ ಕುದುರೆಯಿಂದ ಬಿದ್ದು ಸತ್ತರು? ಈ ಕೆಳಗಿನ ಯಾವ ದೆಹಲಿ ಸುಲ್ತಾನ ಚೌಗನ್ ಆಡುತ್ತಿದ್ದಾಗ ಕುದುರೆಯಿಂದ ಬಿದ್ದು ಸತ್ತಾರೆ ಅಂತೇಳಿ ಒಂದು ಪ್ರಶ್ನೆ ಕೇಳಿದ್ದಾನೆ. 4 ಮಂದಿ ಒಂದು ಆಪ್ಷನ್ ಕೊಟ್ಟಿದ್ದಾನೆ ದೆಹಲಿ ಸುಲ್ತಾನರ ಹೆಸರ. ಯಾರಪ್ಪ ಈ ಕುದುರೆ ಮೇಲೆ ಬಿದ್ದವರು ಯಾರಂತೇಳಿ ಅಂದ್ರೆ ಆಪ್ಷನ್ ಬಿ ಇದರ ಸರಿ ಉತ್ತರ ಕುತುಬುದ್ದೀನ್ ಐಬಕ್. ಕುತುಬುದ್ದೀನ್ ಐಬಕ್ ಅವರು ದೆಹಲಿ ಸುಲ್ತಾನರಾದಂಥ ಪ್ರಪ್ರಥಮ ದೆಹಲಿ ಸುಲ್ತಾನ್ ಇವರು. ಚೌಗನ್ ಅಂದರೆ ಹಾರ್ಸ್ ಪೋಲೋ, ಕುದುರೆ ಆಟ ಆಡುವಾಗ ಈ ಕುದುರೆ ಮೇಲಿಂದ ಬಿದ್ದು ಯಾವಾಗಪ್ಪ ಅಂದ್ರೆ 1210ರಲ್ಲಿ ಈ ದೆಹಲಿ ಸುಲ್ತಾನ್ ಅವರು ಕುದುರೆ ಮೇಲಿಂದ ಬಿದ್ದು ತೀರ್ಕೋತಾರೆ. ಯಾರು? ಕುತುಬುದ್ದೀನ್ ಐಬಕ್. ಇದು ಸರಿ ಉತ್ತರ ಅಂತ ನಾವು ಹೇಳ್ತೀವಿ. ಭಾಳಷ್ಟು ಎಕ್ಸಾಮ್ದಲ್ಲಿ ಪ್ರಶ್ನೆ ಬಂದಿದೆ, ಇದು ರಿಪೀಟೆಡ್ ಕ್ವಶನ್ ಇದೆ. ಹಾಗಾಗಿ ಮುಂಬರುವ ಎಕ್ಸಾಮ್ದಲ್ಲಿ ಕೂಡ ಈ ಪ್ರಶ್ನೆ ಕೇಳುವ ಸಾಧ್ಯತೆ ಭಾಳಷ್ಟಿದೆ. ಇನ್ನು ಏನೇನು ಇವ್ರ ಮೇಲೆ ಇನ್ನೂ ಕ್ವಶನ್ ಕೇಳ್ಬೋದಪ್ಪ ಈ ದೆಹಲಿ ಸುಲ್ತಾನರ ಬಳಿ ನೋಡೋದಾದ್ರೆ, ಗ್ರಂಥಾಲಯದ ಮೆಟ್ಟಿಲುಗಳು ಜಾರಿ ಬಿದ್ದು ನಿಧನ ಹೊಂದಿದವರು. ಅಂದರೆ ತಾವೇ ನಿರ್ಮಾಣ ಮಾಡಿದಂಥ ಒಂದು ಗ್ರಂಥಾಲಯ, ಆ ಗ್ರಂಥಾಲಯದಿಂದ ಮೆಟ್ಟಿಲುಗಳ ಮೇಲೆ ಇಳಿಯುತ್ತಿರುವಾಗ ಅದರಿಂದ ಜಾರಿ ಬಿದ್ದಂಥ ಒಬ್ಬ ಸುಲ್ತಾನ್ ಇವ್ರು ಯಾರಪ್ಪ ಅಂದ್ರೆ ಹುಮಾಯೂನ್ ಅಂತ ಬರ್ತಾರೆ. ಇವರು ಮೊಘಲರ ಕಾಲದಲ್ಲಿ ಯಾರು ಬಾಬರ್ನ ಮಗ ಅಂತ ಹುಮಾಯೂನ್ ಈ ಮೆಟ್ಟಿಲುಗಳ ಜಾರಿ ಬಿದ್ದು ನಿಧನವಾಗಿದ್ದಾರೆ. ಇನ್ನು ಗುಲಾಮಿ ಸಂತತಿಯ ಸ್ಥಾಪಕರು ಯಾರು ಸ್ನೇಹಿತರೆ? ಗುಲಾಮಿ ಸಂತತಿ ದೆಹಲಿಯನ್ನು ಆಳಿದ ಒಟ್ಟು 5 ಸಂತತಿಗಳಲ್ಲಿ ಮೊದಲನೇ ಸಂತತಿ ಯಾವ್ದು? ಗುಲಾಮಿ ಸಂತತಿ ಅಂತ ಕರಿತೀವಿ. ಈ ಮನೆತನ ಸ್ಥಾಪಕರೇ ಅಂದ್ರೆ ಕುತುಬುದ್ದೀನ್ ಐಬಕ್. ಇತ್ತೀಚೆಗೆ ಈ ಕ್ವಶನ್ ಕೇಳಿದ್ರೆ ಕುದುರೆ ಮೇಲಿಂದ ಬಿದ್ದು ಸತ್ತಂಥ ಒಬ್ಬ ದೆಹಲಿ ಸುಲ್ತಾನ್ ಯಾರಂದ್ರೆ ಕುತುಬುದ್ದೀನ್ ಐಬಕ್ ಅವರು ಈ ಗುಲಾಮಿ ಮನೆತನದ ಒಂದು ಸ್ಥಾಪಕರಾಗಿದ್ದಾರೆ. ಇನ್ನು ನೆಕ್ಸ್ಟ್ ದೆಹಲಿಯನ್ನು ಆಳಿದ ಒಟ್ಟು ಸಂತತಿಗಳು ಈಗಾಗಲೇ ಹೇಳಿವೆ, ಎಷ್ಟು? 5 ಸಂತತಿಗಳು.
ಇನ್ನು ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದವರು ಯಾರು? ದೆಹಲಿಯಲ್ಲಿ ಕಂಡುಬರುವ ಕುತುಬ್ ಮಿನಾರನ್ನು ಪೂರ್ಣಗೊಳಿಸಿದವರು ಇಲ್ತಮಿಷ್ ಅನ್ನೋರು. ಇದನ್ನು ಪ್ರಾರಂಭ ಮಾಡಿದವರು ಕುತುಬುದ್ದೀನ್ ಐಬಕ್. ಬಟ್ ಅದು ಅರ್ಧ ಆಗಿರುವಾಗೆ ಕುತುಬುದ್ದೀನ್ ಐಬಕ್ ಅವರು ನಿಧನವಾಗ್ತಾರೆ ಕುದುರೆ ಮೇಲಿಂದ ಬಿದ್ದು. ಅದನ್ನು ಪೂರ್ಣಗೊಳಿಸಿದವರು ಇಲ್ತಮಿಷ್ ಅಂತ ನಾವು ಕರಿತೇವೆ. ಮುಂದಿನ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಮೊದಲ ಮಹಿಳಾ ಮುಖ್ಯಮಂತ್ರಿಯನ್ನು ಹೊಂದಿತ್ತು? ಅಂದರೆ ಇಡೀ ಭಾರತದಲ್ಲಿ ಎಷ್ಟು 28 ರಾಜ್ಯಗಳಿವೆ. ಬಟ್ ಈ 28 ರಾಜ್ಯಗಳು ಯಾವ ರಾಜ್ಯದ ಮುಖ್ಯಮಂತ್ರಿ ಹುದ್ದೆಗೆ ಮೊಟ್ಟ ಮೊದಲ ಬಾರಿಗೆ ಮಹಿಳೆ ಒಂದು ಆ ಹುದ್ದೆಗೆ ನೇಮಕವಾಗ್ಯಾರ? ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಹೊಂದಿದಂಥ ಒಂದು ರಾಜ್ಯ ಯಾವುದೈತೆ? ಒಂದು 4 ಆಪ್ಷನ್ ಕೊಟ್ಟಿದ್ದಾನೆ. ಯಾವ ರಾಜ್ಯ ಅಂದ್ರೆ ಅದು ಆಪ್ಷನ್ ಎ ಇದೆಯಲ್ಲ, ಉತ್ತರ ಪ್ರದೇಶ. ಇಡೀ ಭಾರತದಲ್ಲಿ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ರಾಜ್ಯ ಉತ್ತರ ಪ್ರದೇಶ ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಹಿಳಾ ಮುಖ್ಯಮಂತ್ರಿಯಾಗಿ ಹೋಗಿದ್ದಾರೆ. ಇದು ಇಡೀ ದೇಶದಲ್ಲಿ ಮೊದಲನೇದಂತ ನಾವು ಹೇಳ್ತೀವಿ. ಯಾರಪ್ಪ ಮೊದಲ ಮಹಿಳಾ ಮುಖ್ಯಮಂತ್ರಿ? ಒಂದಿಷ್ಟು ಮಾಹಿತಿಯನ್ನು ನೋಡಿದ್ರೆ ಭಾರತದ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರಂದ್ರೆ ಸುಚೇತಾ ಕೃಪಲಾನಿ ಅವರು. 1963ರಿಂದ 63 ಪ್ರಾರಂಭವಾಗಿ 67ರ ತನಕ ಈ ರಾಜ್ಯದ ಮಹಿಳಾ ಮುಖ್ಯಮಂತ್ರಿಯಾಗಿ, ಉತ್ತರ ಪ್ರದೇಶದ ಮಹಿಳಾ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇದೇ ಉತ್ತರ ಪ್ರದೇಶದಿಂದ ಮೊದಲ ದಲಿತ ಮಹಿಳಾ ಮುಖ್ಯಮಂತ್ರಿ ಯಾರು? ಮಾಯಾವತಿ ಅವರು ಕೂಡ ಇದೇ ಉತ್ತರ ಪ್ರದೇಶ ರಾಜ್ಯದಿಂದ ಆಯ್ಕೆ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಪಾಯಿಂಟ್, ಭಾರತದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರು ಅಂತ ಹೇಳ್ತೀವಿ. ಮೊಟ್ಟ ಮೊದಲ ಮತ್ತು ಏಕೈಕ ಭಾರತದ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರು. ಇನ್ನು ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ, ಮೊದಲ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಾದ್ರೆ, ಮೊದಲ ರಾಷ್ಟ್ರಪತಿ ಹುದ್ದೆಗೇರಿದ ಮೊದಲ ಮಹಿಳೆ ಯಾರಂದ್ರೆ ಅದು ಪ್ರತಿಭಾದೇವಿ ಪಾಟೀಲ್ ಅವರು ಮೊಟ್ಟ ಮೊದಲ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ಇನ್ನು ಭಾರತದ ಮೊದಲ ಪೂರ್ಣ ಪ್ರಮಾಣದ ಹಣಕಾಸು ಸಚಿವೆ ಯಾರಪ್ಪ ಅಂದ್ರೆ ಅದು ಪ್ರಸ್ತುತ ನಮ್ಮ ದೇಶದ ಹಣಕಾಸು ಸಚಿವರು ಯಾರು? ನಿರ್ಮಲಾ ಸೀತಾರಾಮನ್ ಅವರು. ಏನಾದ್ರೆ ಪ್ರೆಸಿಡೆಂಟ್ ಅವರು ಇಡೀ ದೇಶದಲ್ಲಿ ಹಣಕಾಸು ಖಾತೆಯನ್ನು ಪೂರ್ಣ ಪ್ರಮಾಣದಲ್ಲಿ ನಿರ್ವಹಿಸಿದ ಮೊದಲ ಇವರು. ಇಂದಿರಾ ಗಾಂಧಿಯವರು ಕೂಡ ಹಣಕಾಸು ಬಜೆಟ್ ಮಂಡನೆ ಮಾಡಿದ್ದಾರೆ. ಬಟ್ ಅದನ್ನು ಹೆಚ್ಚುವರಿಯಾಗಿ ತಮ್ಮಲ್ಲಿ ಇಟ್ಕೊಂಡಿರೋ ಖಾತೆ ವಿನ ಪೂರ್ಣ ಪ್ರಮಾಣದ ಹಣಕಾಸು ಸಚಿವರಾಗಿಲ್ಲ. ಹಾಗಾಗಿ ನಿರ್ಮಲಾ ಸೀತಾರಾಮನ್ ಅವರು ಮೊದಲ ಪೂರ್ಣ ಪ್ರಮಾಣದ ಹಣಕಾಸು ಸಚಿವೆ ಅಂತ ನಾವು ಹೇಳ್ತೀವಿ. ನೆಕ್ಸ್ಟ್ ಪ್ರಶ್ನೆ, ಅಧಿಕಾರದಲ್ಲಿದ್ದಾಗ ನಿಧನರಾದ ಭಾರತದ ಮೊದಲ ರಾಷ್ಟ್ರಪತಿ. ಅಧಿಕಾರದಲ್ಲಿದ್ದಾಗ ನಿಧನರಾದ ಭಾರತದ ಮೊದಲ ರಾಷ್ಟ್ರಪತಿ ಅಂದರೆ ರಾಷ್ಟ್ರಪತಿ ಹುದ್ದೆಯಾಗಿ ಚಾಲ್ತಿಯಲ್ಲಿದ್ದರು, ಬಟ್ ಅದೇ ಟೈಮಿಗೆ ಅವರು ನಿಧನವಾಗ್ತಾರೆ. ಯಾರಪ್ಪ ಅಂದ್ರೆ ಅದು 4 ಜನ ದೇಶದ ಪ್ರಮುಖ ವ್ಯಕ್ತಿಗಳ ಹೆಸರು ಕೊಟ್ಟಿದ್ದಾರೆ. ಯಾರಪ್ಪ ಅಂದ್ರೆ ಆಪ್ಷನ್ ಎ ಇದೆಯಲ್ಲ, ಜಾಕೀರ್ ಹುಸೇನ್ ಅವರು. ಜಾಕೀರ್ ಹುಸೇನ್ ಅವರು ಭಾರತದ ಮೂರನೇ ರಾಷ್ಟ್ರಪತಿಯವರು. ಎಷ್ಟನೇದು? ಮೂರನೇ ರಾಷ್ಟ್ರಪತಿ ಅಂತ ಜಾಕೀರ್ ಹುಸೇನ್ ಅವರು ತಮ್ಮ ಕಚೇರಿಯಲ್ಲಿ ಒಂದು ನಿಧನವಾಗುವ ಮೂಲಕ ಅಧಿಕಾರದಲ್ಲಿ ನಿಧನರಾದ ಮೊಟ್ಟ ಮೊದಲ ರಾಷ್ಟ್ರಪತಿ ಯಾರಂದ್ರೆ ಅದು ಜಾಕೀರ್ ಹುಸೇನ್ ಅವರು. ಇನ್ನು ಜಾಕೀರ್ ಹುಸೇನ್ ಮೇಲೆ ಇನ್ನೂ ಏನೇನು ಪ್ರಶ್ನೆಗಳು ಬರ್ಬೋದು ಅಂದ್ರೆ, ಭಾರತದ ಮೊದಲ ಮುಸ್ಲಿಂ ರಾಷ್ಟ್ರಪತಿ ಅಂದರೆ ಭಾರತದ ಮೊದಲ ಮುಸ್ಲಿಂ ವ್ಯಕ್ತಿ ಯಾರಪ್ಪ ಈ ರಾಷ್ಟ್ರಪತಿ ಹುದ್ದೆಗೆ ಹೋದವ್ರಂದ್ರೆ ಅದು ಜಾಕೀರ್ ಹುಸೇನ್ ಅಂತ ಕರಿತೀವಿ. ರಾಷ್ಟ್ರಪತಿ ಹುದ್ದೆಗಿರೋ ಮೂರನೇ ವ್ಯಕ್ತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಮೊದಲಿಗರು, ಎರಡನೇದಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್, ಅವ್ರ ನಂತರ ಆದವರೇ ಜಾಕೀರ್ ಹುಸೇನ್ ಅವರು. ಇನ್ನು ಅಧಿಕಾರದಲ್ಲಿ ಇರುವಾಗ ನಿಧನ ಹೊಂದಿದ ಮೊದಲ ಪ್ರಧಾನಮಂತ್ರಿ ಯಾರಪ್ಪ ಅಂದ್ರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಕರಿತೀವಿ. 1966ರಲ್ಲಿ ಏನು ತಾಸ್ಕೆಂಟ್ ಒಪ್ಪಂದ ಆತಲ್ಲ, ಆ ಒಪ್ಪಂದ ಆದ ಮರುದಿನವೇ ಒಂದು ಅನುಮಾನಾಸ್ಪದವಾಗಿ ನಿಧನರಾಗ್ತಾರೆ. ಇವರು ಅಧಿಕಾರದಲ್ಲಿ ನಿಧನ ಹೊಂದಿದ ಮೊದಲ ಪ್ರಧಾನಮಂತ್ರಿ. ಇನ್ನು ಇಂದಿರಾ ಗಾಂಧಿಯವರ ಹತ್ಯೆ ಆಗೋದು ಯಾವಾಗಂದ್ರೆ 1984ರಲ್ಲಿ ದೇಶದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಇಂದಿರಾ ಗಾಂಧಿಯವರ ಹತ್ಯೆಯಾಗಿದೆ. ಇನ್ನು ರಾಜೀವ್ ಗಾಂಧಿಯವರ ಹತ್ಯೆ ಆಗೋದು 1991ರಲ್ಲಿ ರಾಜೀವ್ ಗಾಂಧಿಯವರ ಹತ್ಯೆಯಾಗಿದೆ. ಮುಂದಿನ ಪ್ರಶ್ನೆ, ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಯಾರು? ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಅಂತ ನಾವು ಯಾರನ್ನು ಕರಿತೀವಿ? ಯಾರಪ್ಪ ಈ ಬಾಹ್ಯಾಕಾಶ ಒಂದು ಜಾಸ್ತಿಯನ್ನು ಕೊಡುಗೆಯನ್ನು ಕೊಟ್ಟಂಥ ವ್ಯಕ್ತಿ ಅವರನ್ನು ನಾವು ಈ ಒಂದು ಪಿತಾಮಹ ಅಂತ ಕರಿತೀವಿ. ಯಾರಂದ್ರೆ ಆಪ್ಷನ್ ಸಿ ಇದೆಯಲ್ಲ, ವಿಕ್ರಮ್ ಸಾರಾಭಾಯಿ. ವಿಕ್ರಮ್ ಸಾರಾಭಾಯಿ ಅವರನ್ನು ಭಾರತೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಪಿತಾಮಹ ಎಂದು ನಾವು ಕರಿತೇವೆ. ಇನ್ನು ಭಾರತದ ರಾಷ್ಟ್ರಪಿತ, ಫಾದರ್ ಆಫ್ ನೇಷನ್ ಅಂತ ಯಾರನ್ನು ಕರಿತೀವಿ? ಮಹಾತ್ಮ ಗಾಂಧಿಯವರನ್ನು. ಇನ್ನು ಭಾರತದ ಸಂವಿಧಾನದ ಪಿತಾಮಹ ಯಾರು? ಡಾಕ್ಟರ್ BR Ambedkar ಅವರು. ಅರ್ಥಶಾಸ್ತ್ರದ ಪಿತಾಮಹ ಅಂತ ಯಾರನ್ನು ಕರಿತೀವಿ? ಚಾಣಕ್ಯ ಅವರನ್ನು. ಇನ್ನು ಭಾರತದ ಇತಿಹಾಸದ ಪಿತಾಮಹ ಅಂತೇಳಿ ಕಲ್ಹಣ ಇವರನ್ನು ನಾವು ಭಾರತದ ಇತಿಹಾಸದ ಪಿತಾಮಹ ಅಂತೇಳಿ ಕರಿತೇವೆ. ಮುಂದಿನ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು? ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವುದು ಎಲ್ಲಪ್ಪ? ಒಂದು UNO, United Nations ಅಂತ ಕರಿತೇವೆ. ಆ ವಿಶ್ವಸಂಸ್ಥೆಯ ಒಂದು ಪ್ರಧಾನ ಕಚೇರಿ ಎಲ್ಲಿ ನಿರ್ಮಾಣ ಮಾಡ್ಯಾರಂದ್ರೆ ಆಪ್ಷನ್ ಸಿ ಇದೆಯಲ್ಲ, ನ್ಯೂಯಾರ್ಕ್. USA ಕಂಡುಬರುವ ಯುನೈಟೆಡ್ ಸ್ಟೇಟ್ ಆಫ್ ಅಮೇರಿಕಾದಲ್ಲಿರುವಂಥ ಒಂದು ದೊಡ್ಡ ನಗರ ಯಾವುದು? ನ್ಯೂಯಾರ್ಕ್ನಲ್ಲಿ ಈ ವಿಶ್ವಸಂಸ್ಥೆಯ ಒಂದು ಕೇಂದ್ರ ಕಚೇರಿಯನ್ನು ನಾವು ಸ್ಥಾಪನೆ ಮಾಡೀವಿ. ಯಾವಾಗ ಇದನ್ನು ಸ್ಥಾಪನೆ ಮಾಡೀವಿ ಅಂದ್ರೆ 1945.
ಅಕ್ಟೋಬರ್ 24ರಂದು ಈ ವಿಶ್ವಸಂಸ್ಥೆಯನ್ನು ಒಂದು ಜಗತ್ತಿನಲ್ಲಿ ಶಾಂತಿ, ಒಂದು ಸೌಹಾರ್ದತೆ ಕಾಪಾಡಲಿಕ್ಕೆ ಒಂದು ಸಂಸ್ಥೆ ಬೇಕಾಗಿತ್ತು. ಎರಡನೇ ಮಹಾಯುದ್ಧ ನಂತರ ಈ ಒಂದು ವಿಶ್ವಸಂಸ್ಥೆ ಅಸ್ತಿತ್ವಕ್ಕೆ ಬಂತು 1945 ಅಕ್ಟೋಬರ್ 24ರಂದು ನಾವು ಕರಿತೀವಿ. ಇನ್ನು ಸಾರ್ಕ್ನ ಕೇಂದ್ರ ಕಚೇರಿ, ಇನ್ನು ದಕ್ಷಿಣ ಏಷ್ಯಾ ರಾಷ್ಟ್ರಗಳ ಒಂದು ಒಕ್ಕೂಟ ಸಾರ್ಕ್ ಅಂತ ಕರಿತೀವಿ. ಇದರ ಕೇಂದ್ರ ಕಚೇರಿ ಎಲ್ಲಿ ನಿರ್ಮಾಣ ಇದೆಯಪ್ಪ ಅಂದ್ರೆ ಕಠ್ಮಂಡು, ನೇಪಾಳ ದೇಶದ ರಾಜಧಾನಿ ಕಠ್ಮಂಡುದಲ್ಲಿ ಇದರ ಕೇಂದ್ರ ಕಚೇರಿ ಇದೆ. ಇನ್ನು WHO world health ಆರ್ಗನೈಸೇಷನ್ನ ಕೇಂದ್ರ ಕಚೇರಿ ಜಿನೇವಾದಲ್ಲಿದೆ. ಇನ್ನು ಬ್ರಿಕ್ಸಿಗೆ ಪ್ರಸ್ತುತ 10 ರಾಷ್ಟ್ರಗಳಾಗಿವೆ. ಮೊದಲು 5 ಇದ್ದು ಬ್ರಿಕ್ಸ್ ಅಂತ ಕರಿತಾ ಇದ್ರು. ಇದರ ಕೇಂದ್ರ ಕಚೇರಿ ಶಾಂಘೈ, ಚೀನಾದ ಶಾಂಘೈ ನಗರದಲ್ಲಿದೆ. ಇನ್ನು ಬಿಮ್ಸ್ಟೆಕ್ನ ಕೇಂದ್ರ ಕಚೇರಿ ಜಕಾರ್ತನಲ್ಲಿ ಈ ಒಂದು ಬಿಮ್ಸ್ಟೆಕ್ನ ಕೇಂದ್ರ ಕಚೇರಿ ಇದೆ. ಮುಂದಿನ ಪ್ರಶ್ನೆ, ಭಾರತೀಯ ಬಂಡವಾಳದೊಂದಿಗೆ ಪ್ರಾರಂಭವಾದ ಮೊದಲ ಭಾರತೀಯ ಬ್ಯಾಂಕ್. ಅಂದರೆ ಆ ಬ್ಯಾಂಕು ಪೂರ್ಣ ಪ್ರಮಾಣದಲ್ಲಿ ಭಾರತೀಯರದೇ ಷೇರು ಅಥವಾ ಬಂಡವಾಳ ಇರಬೇಕು ಮತ್ತು ಆಡಳಿತ ನಮ್ಮದೇ ಇರುವಂಥ ಒಂದು ಮೊಟ್ಟ ಮೊದಲ ಬ್ಯಾಂಕ್ ಯಾವುದಂತ ಒಂದು ಪ್ರಶ್ನೆ ಕೇಳಿದ್ದಾನೆ. ಆಲ್ರೆಡಿ ಭಾಳ ಎಕ್ಸಾಮ್ದಲ್ಲಿ ರಿಪೀಟ್ ಆಗಿದೆ ಕ್ವಶನ್ ಇದು. ಆಪ್ಷನ್ ಸಿ ಯಾವುದು? Punjab National Bank. Punjab National Bank ಏನಿದೆಯಲ್ಲ, ಇದು ಸಂಪೂರ್ಣವಾಗಿ ಭಾರತೀಯರಿಂದ ಬಂಡವಾಳದೊಂದಿಗೆ ಪ್ರಾರಂಭವಾದಂಥ ಮೊಟ್ಟ ಮೊದಲ ಬ್ಯಾಂಕ್ ಅಂತ ಕರಿತೀವಿ, ಅದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತೇಳಿ. ಇನ್ನು ಭಾರತದಲ್ಲಿ ಸ್ಥಾಪನೆಯಾದ ಮೊಟ್ಟ ಮೊದಲ ಬ್ಯಾಂಕ್ ಯಾವುದು? ಇಡೀ ಭಾರತದಲ್ಲಿ ಸ್ಥಾಪನೆಯಾದ ಪ್ರಪ್ರಥಮ ಬ್ಯಾಂಕ್ ಅಂದ್ರೆ ಅದು ಬ್ಯಾಂಕ್ ಆಫ್ ಹಿಂದೂಸ್ತಾನ್ ಅಂತ ಕರಿತೀವಿ. ಯಾವಾಗ? 1770ರಲ್ಲಿ ಪ್ರಾರಂಭ ಮಾಡಲಾಗಿತ್ತು. ಅಂದಿನ ಬ್ರಿಟಿಷರ ರಾಜಧಾನಿ ಯಾವುದು? ಕಲ್ಕತ್ತಾದಲ್ಲಿ. ಬಟ್ ಇದರ ಆಡಳಿತ ಆಗಿರ್ಬೋದು, ಇದರಲ್ಲಿ ಬಂಡವಾಳ ಆಗಿರ್ಬೋದು, ಎಲ್ಲ ಯುರೋಪಿನ ದೇಶಗಳದ್ದು ಬಂಡವಾಳ ಇತ್ತು. ಇನ್ನು ಸಂಪೂರ್ಣ ಭಾರತೀಯರ ಆಡಳಿತ ಒಳಪಟ್ಟ ಮೊದಲ ಬ್ಯಾಂಕ್ ಅದು ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಅಂತ ಹೇಳಿದೆವಲ್ಲ ಈಗಾಗಲೇ. ಇದು ಯಾವಾಗ ಸ್ಥಾಪನೆ? 1894ರಲ್ಲಿ ಈ ಬ್ಯಾಂಕನ್ನು ಪ್ರಾರಂಭ ಮಾಡಲಾಗಿದೆ. ಇನ್ನು SBI state bank of ಇಂಡಿಯಾದ ಮೊದಲ ಹೆಸರು ಏನಾಗಿತ್ತಪ್ಪ ಅಂದ್ರೆ ಅದು ಇಂಪೀರಿಯಲ್ ಬ್ಯಾಂಕ್ ಅಂತ ಕರೀತಾ ಇದ್ರು. ಇದನ್ನು 1955ರಲ್ಲಿ SBI ಅಂತೇಳಿ ನಾಮಕರಣ ಮಾಡಲಾಗಿದೆ. ಇನ್ನು RBI ಸ್ಥಾಪನೆ ಆಗೋದು ಯಾವಾಗಂದ್ರೆ 1935 ಏಪ್ರಿಲ್ 1ರಂದು RBI Reserve Bank of India ಸ್ಥಾಪನೆ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಭಾರತದ ಹೈಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು. ಭಾರತದ ಹೈಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು ಯಾರಂತೇಳಿ ಒಂದು ಪ್ರಶ್ನೆ ಕೇಳಿದಾನೆ. ಒಂದು ಮಹಿಳೆಯರ ಒಂದು 3 ಜನ ಮಹಿಳಾ ಆಪ್ಷನ್ ಕೂಡ ಕೊಟ್ಟಿದ್ದಾನೆ. ಯಾವ ಇದರಲ್ಲಿ ಅಂದರೆ ದೇಶದಲ್ಲಿ ಪ್ರಸ್ತುತ ಎಷ್ಟು 25 ಹೈಕೋರ್ಟ್ಗಳಿವೆ. ಬಟ್ ಈ ಯಾವ ಹೈಕೋರ್ಟ್ ಅಥವಾ ಈ ಹೈಕೋರ್ಟಿನ ನ್ಯಾಯಾಧೀಶರ ಅದರಲ್ಲಿ ಮುಖ್ಯ ನ್ಯಾಯಾಧೀಶ ಹುದ್ದೆಗೇರಿದ ಮೊದಲ ಮಹಿಳೆ ಯಾರಂದ್ರೆ ಅದು ಆಪ್ಷನ್ ಸಿ ಇದೆ, ಲೀಲಾ ಸೇಠ್ ಅವರು. ಲೀಲಾ ಸೇಠ್ ಅಥವಾ ಲೈಲಾ ಸೇಠ್ ಅಂತ ಕೂಡ ಕರೀತಾರೆ. ಇವರು ಮೊಟ್ಟ ಮೊದಲ ಬಾರಿಗೆ ಒಂದು ಹೈಕೋರ್ಟಿನ, ಅದರಲ್ಲಿಯೂ ಮುಖ್ಯ ನ್ಯಾಯಾಧೀಶ ಹುದ್ದೆಗೇರ್ಯಾರ. ಯಾವ ರಾಜ್ಯ ಅಂದರೆ ಹಿಮಾಚಲ ಪ್ರದೇಶದ ಹೈಕೋರ್ಟಿನಲ್ಲಿ ಒಂದು ಕೆಲಸ ಮಾಡಿದ್ದಾರೆ. ಇವರು ಆ ಹೈಕೋರ್ಟಿನ ಮೊದಲ ಮುಖ್ಯ ನ್ಯಾಯಾಧೀಶೆ. ಇನ್ನೊಂದಷ್ಟು ಪಾಯಿಂಟ್ಸ್ ನೋಡೋದಾದ್ರೆ, ಭಾರತದ ಸುಪ್ರೀಂ ಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರಾದವರು ಯಾರಂದರೆ ಫಾತಿಮಾ ಬೀವಿಯವರು. ಭಾರತದ ಸುಪ್ರೀಂ ಕೋರ್ಟಿನ ಮೊದಲ ಮಹಿಳಾ ಮುಖ್ಯ ನ್ಯಾಯಾಧೀಶರು. ಸುಪ್ರೀಂ ಕೋರ್ಟಿನಲ್ಲಿ ಭಾಳಷ್ಟು ಪುರುಷರೇ ನ್ಯಾಯಾಧೀಶರಿದ್ದರು, ಬಟ್ ಮೊಟ್ಟ ಮೊದಲ ಮಹಿಳಾ ನ್ಯಾಯಾಧೀಶರು, ಮುಖ್ಯ ನ್ಯಾಯಾಧೀಶ ಅಲ್ಲ, ಬರೀ ನ್ಯಾಯಾಧೀಶರಾದವರು ಯಾರು? ಫಾತಿಮಾ ಬೀವಿ ಅವರು. ಇದು ಕೂಡ ಒಂದು ದಾಖಲೆ. ಇನ್ನು ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಯಾರು? The first Indian lady teacher ಅಂತ ಬ್ರಿಟಿಷರು ಬಿರುದನ್ನು ಕೊಟ್ಟಿರು ಯಾರನ್ನ? ಸಾವಿತ್ರಿಬಾಯಿ ಫುಲೆ ಅವರನ್ನು ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಅಂತ ನಾವು ಕರಿತೀವಿ. ಇವರ ಜನ್ಮದಿನ ಯಾವಾಗ? ಜನವರಿ 3 ನಾವು ರಾಷ್ಟ್ರೀಯ ಶಿಕ್ಷಕಿ ದಿನಾಚರಣೆ ಅಂತ ಕೂಡ ಆಚರಣೆ ಮಾಡ್ತೀವಿ. ಇನ್ನು ಭಾರತದ ಮೊದಲ ಮಹಿಳಾ ರೈಲು ಚಾಲಕಿ, ಅಂದರೆ ರೈಲ್ವೆಯನ್ನು ಓಡಿಸುವಂಥ ಮೊದಲ ಮಹಿಳಾ ಲೋಕೋ ಪೈಲಟ್ ಯಾರಂದ್ರೆ ಅದು ಸುರೇಖಾ ಯಾದವ್ ಅಂತ ಕರಿತೀವಿ. ಇವರು ಮೊದಲ ರೈಲು ಚಾಲಕಿ. ಇನ್ನು ಭಾರತದ ಮೊದಲ ಮಹಿಳಾ ಗಗನಯಾತ್ರಿ, ಅಂದರೆ ಬಾಹ್ಯಾಕಾಶವನ್ನು ಕೈಗೊಂಡಂಥ ಮೊದಲ ಮಹಿಳಾ ಗಗನಯಾತ್ರಿ ಯಾರಂದ್ರೆ ಅದು ಕಲ್ಪನಾ ಚಾವ್ಲಾ ಅಂತ ಕರಿತೀವಿ. ಇವರು ನಾಸಾ, ಅಮೇರಿಕದ ನಾಸಾ ಸಂಸ್ಥೆದೊಂದಿಗೆ ಬಾಹ್ಯಾಕಾಶಯಾನ ಮಾಡಿದಂಥವ್ರು. ಮುಂದಿನ ಪ್ರಶ್ನೆ, ಭಗವಾನ್ ಬುದ್ಧ ಜನಿಸಿದ್ದು, ಭಗವಾನ್ ಬುದ್ಧರವರು ಎಲ್ಲಿ ಜನಿಸಿದ್ದಾರೆ ಅಂತ ಒಂದು ಪ್ರಶ್ನೆ ಕೇಳಿದಾನೆ. ಒಂದು 4 ಸ್ಥಳಗಳನ್ನ ಕೊಟ್ಟನ. ಬಟ್ ಭಗವಾನ್ ಬುದ್ಧರು, ಗೌತಮ್ ಬುದ್ಧರು ಜನಿಸುವುದಿಲ್ಲ ಅಂದ್ರೆ ಆಪ್ಷನ್ ಸಿ ಇದೆಲ್ಲ ಲುಂಬಿನಿ ಅಥವಾ ಲುಂಬಿಣಿ ಅಂತ ಏನು ಕರಿತೀವಲ್ಲ, ಈ ಸ್ಥಳದಲ್ಲಿ ಮಹಾನ್ ಜ್ಞಾನಿಯಾದಂಥ ಗೌತಮ್ ಬುದ್ಧರು ಜನಿಸಿದ್ದಾರೆ. ಬುದ್ಧನು ಕ್ರಿಸ್ತಪೂರ್ವ 566ರಲ್ಲಿ ಕಪಿಲವಸ್ತು ಬಳಿಯ ಲುಂಬಿನಿಯಲ್ಲಿ ರಾಜಕುಮಾರ ಸಿದ್ಧಾರ್ಥನಾಗಿ ಜನಿಸಿದನು. ಅಂದರೆ ಅವರ ಮೂಲ ಹೆಸರೇನಾಗಿತ್ತು? ಸಿದ್ಧಾರ್ಥ. ಗೌತಮ್ ಬುದ್ಧರ ಮೊದಲ ಹೆಸರು ಸಿದ್ಧಾರ್ಥ ಅಂತ ಕರಿತೀವಿ. ಒಂದು ರಾಜ್ಯ ಮನೆತನದಾಗ ಹುಟ್ಟಿದರು. ಎಲ್ಲಿ? ಕಪಿಲವಸ್ತು ಅಂದರೆ ಪ್ರಸ್ತುತ ಈಗಿನ ನೇಪಾಳದ ಲುಂಬಿನಿಯಲ್ಲಿ ಅವರ ಜನನವಾಗಿದೆ. ಬುದ್ಧನನ್ನು ಶಾಕ್ಯ ಮುನಿ ಎಂದು ಕರೀತಾ ಇದ್ರು. ಯಾಕಪ್ಪ ಅಂದ್ರೆ ಇವರ ಒಂದು ರಾಜ್ಯ ಮನೆತನ, ಇವರ ವಂಶ ಬುಡಕಟ್ಟು ಯಾವುದಿತ್ತು? ಶಾಕ್ಯ ಬುಡಕಟ್ಟಿತ್ತು. ಹೀಗಾಗಿ ಶಾಕ್ಯ ಮುನಿ ಎಂದು ಕರೆಯಲಾಗುತ್ತಿತ್ತು. ಬುದ್ಧನ ಜ್ಞಾನೋದಯವನ್ನು ಪಡೆದ ಸ್ಥಳ ಯಾವುದಪ್ಪ ಅಂದ್ರೆ ಅದು ಬಿಹಾರದ ಬೋಧಗಯ ಎನ್ನುವ ಸ್ಥಳದಲ್ಲಿ ಒಂದು 12 ವರ್ಷಗಳ ತಪಸ್ಸು ನಂತರ ಅವರಿಗೆ ಜ್ಞಾನೋದಯ ಆಯಿತು. ಅಲ್ಲಿ ಈಗ ಪ್ರೆಸೆಂಟ್ ಮಹಾಬೋಧಿ ಟೆಂಪಲ್ ಇದೆ, ಒಂದು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಥ ಮಹಾಬೋಧಿ ದೇವಾಲಯ ಅಲ್ಲೇ ನಿರ್ಮಾಣ ಇದೆ. ಅದು ಕೂಡ ಯುನೆಸ್ಕೋ ಪಟ್ಟಿಗೆ ಹೋಗಿದೆ. ಅದು ಯಾವುದಂದ್ರೆ ಬುದ್ಧ ಜ್ಞಾನೋದಯ ಪಡೆದ ಸ್ಥಳ.
ಇನ್ನು ಸಾರನಾಥದಲ್ಲಿ ತಮ್ಮ ಮೊದಲ ಧರ್ಮೋಪದೇಶವನ್ನು ನೀಡಿದರು. ಬುದ್ಧರು ಜ್ಞಾನೋದಯ ಪಡೆದ ನಂತರ ತಮ್ಮ ಮೊಟ್ಟ ಮೊದಲ ಒಂದು ಪ್ರವಚನವನ್ನು ಏನಂತ ಕರೀತಾರೆ? ಧರ್ಮೋಪದೇಶ ಅಂತ ಕರೀತಾರೆ. ಎಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಸಾರನಾಥದ ಜಿಂಕೆ ವನ ಅಂತ ಒಂದು ಸ್ಥಳದಲ್ಲಿ ತಮ್ಮ ಮೊದಲ ಪ್ರವಚನವನ್ನು ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ಆದಿ ಗ್ರಂಥವು ಯಾವ ಧರ್ಮದ ಧಾರ್ಮಿಕ ಗ್ರಂಥವಾಗಿದೆ? ಆದಿ ಗ್ರಂಥವು ಒಂದು ಧಾರ್ಮಿಕ ಗ್ರಂಥವಾಗಿದೆ ಅಂತ ಒಂದು ಕ್ವಶನ್ ಕೊಟ್ಟು 4 ಧರ್ಮಗಳು ಕೊಟ್ಟನ. ಯಾವ ಧರ್ಮಕ್ಕೆ ಸಂಬಂಧಪಟ್ಟದಂದ್ರೆ ಇದು ಪಾರ್ಸಿಗಳು, ಸಿಖ್ಖರು, ಹಿಂದೂ, ಬೌದ್ಧರು. ಯಾವುದು ಗೆಸ್ ಮಾಡಿ. ಸರಿ ಉತ್ತರ ಆಪ್ಷನ್ ಬಿ ಇದೆಯಲ್ಲ, ಸಿಖ್ಖರು. ಸಿಖ್ ಧರ್ಮಕ್ಕೊಂದು ಸಂಬಂಧಪಟ್ಟ ಒಂದು ಅವರ ಒಂದು ಪವಿತ್ರ ಗ್ರಂಥ ಅಂತ ಕರಿತೀವಿ, ಅದು ಆದಿ ಗ್ರಂಥ. ಹಾಗಾದ್ರೆ ವಿವಿಧ ಧರ್ಮಗಳ ಪ್ರಮುಖ ಗ್ರಂಥಗಳು ನೋಡಿದ್ರೆ ಹಿಂದೂ ಧರ್ಮ ಭಾರತದಲ್ಲಿ ಅತಿ ಹೆಚ್ಚು ಒಂದು ಧರ್ಮ ಯಾವ ಧರ್ಮದವರು ಇದ್ದಾರೆ? ಹಿಂದೂ ಧರ್ಮದವರು ಇದ್ದಾರೆ. ಅವರ ಒಂದು ಪವಿತ್ರ ಗ್ರಂಥ ಭಗವದ್ಗೀತಾ ಅಂತ ನೋಡ್ತೀವಿ. ಇವು ಬಿಟ್ಟರೆ ರಾಮಾಯಣ ಆಗಿರ್ಬೋದು, ಮಹಾಭಾರತ ಆಗಿರ್ಬೋದು. ಅದೇ ರೀತಿ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಕುರಾನ್, ಕ್ರೈಸ್ತ ಧರ್ಮದು ಬೈಬಲ್, ಬೌದ್ಧ ಧರ್ಮದು ತ್ರಿಪೀಠಕ ಅಂತ ಕರಿತೀವಿ, ಜೈನ ಧರ್ಮದು ಆಗಮ ಸೂತ್ರದಲ್ಲಿ ನಾವು ಜೈನ ಧರ್ಮದ ಒಂದು ಪ್ರಮುಖ ಗ್ರಂಥವಾಗಿ ನೋಡ್ಬೋದು. ಮುಂದಿನ ಪ್ರಶ್ನೆ, ದಕ್ಷಿಣ ರೈಲ್ವೆಯ ಪ್ರಧಾನ ಕಚೇರಿ ಡ್ಯಾಶ್. ದಕ್ಷಿಣ ರೈಲ್ವೆಯ ಪ್ರಧಾನ ಕಚೇರಿ ಎಲ್ಲಿದೆ ಅಂತ ಒಂದು ಕ್ವಶನ್ ಕೇಳಿದಾನೆ. ಯಾವುದರಲ್ಲಿದೆಪ್ಪ ಅಂದ್ರೆ ಅದು ಆಪ್ಷನ್ ಡಿ ಇದೆಯಲ್ಲ, ಚೆನ್ನೈ. ಆಪ್ಷನ್ ಡಿದಲ್ಲಿ ನಮ್ಮ ದಕ್ಷಿಣ ರೈಲ್ವೆಯ ಒಂದು ಪ್ರಧಾನ ಕಚೇರಿ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದರೆ ಚೆನ್ನೈದಲ್ಲಿ ಈ ಸೌತ್ ರೈಲ್ವೆ ಒಂದು ಡಿವಿಷನ್ ಇದೆ. ಇನ್ನು ಪ್ರಮುಖ ರೈಲ್ವೆ ವಲಯಗಳು ನೋಡಿದ್ರೆ ಕೇಂದ್ರ ರೈಲ್ವೆ ಎಲ್ಲಿ ಬರ್ತದೆ? ಮುಂಬೈನಲ್ಲಿದೆ. ಪೂರ್ವ ರೈಲ್ವೆ ಕೋಲ್ಕತ್ತಾದಲ್ಲಿ, ಉತ್ತರ ರೈಲ್ವೆ ದೆಹಲಿಯಲ್ಲಿ, ಪಶ್ಚಿಮ ರೈಲ್ವೆ ಮುಂಬೈನ CST Chhatrapati Shivaji terminal ಅಂತ ಕರಿತೀವಿ. ಒಟ್ಟಾರೆಯಾಗಿ ಭಾರತೀಯ ರೈಲ್ವೆ ಜಾಲವನ್ನು 19 ವಲಯಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಒಂದು ಕೋಲ್ಕತ್ತಾ ಮೆಟ್ರೋನ ಹಿಡ್ಕೊಂಡ್ರೂ ಕೂಡ 19ಗಳಾಗಿವೆ ಅಂತ ನಾವು ಹೇಳ್ತೀವಿ. ಪ್ರೀತಿಯ ವಿದ್ಯಾರ್ಥಿಗಳೇ, ಇದು 1000 ಒಂದು ಪ್ರಶ್ನೆ ಉತ್ತರಗಳ ಸರಣಿಯ 4ನೇ ವಿಡಿಯೋ ಕಂಪ್ಲೀಟ್ ಮಾಡಿದೆವು ಸ್ನೇಹಿತರೆ. ವಿಡಿಯೋ ನಿಮಗೆ ಏನಾದರೂ ಇಷ್ಟ ಬಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರಾದರೂ ನಿಮ್ಮ ಸ್ನೇಹಿತರು ಓದ್ತಾ ಇದ್ದರೆ ಅವರಿಗೂ ಕೂಡ ನಮ್ಮ ವಿಡಿಯೋನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಧನ್ಯವಾದಗಳು.